ಹೇ, ಗೌರ್ಮೆಂಟ್ ನೌಕರಿ ಬೇಕು, ವಾ ವಾ ವಾ. ಲಕ್ಷ ಕಟ್ಲೆ ಸ್ಯಾಲ್ರಿ ಬೇಕು, ವಾ ವಾ. ಗೌರ್ಮೆಂಟ್ ನೌಕರಿ ಬೇಕು, ಲಕ್ಷ ಕಟ್ಲೆ ಸ್ಯಾಲ್ರಿ ಬೇಕು ಈ ಹುಡುಗರಿಗೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಹುಡುಗರಿಗೆ, ಈ ಹುಡುಗರಿಗೆ ನೋಡೋದಕ್ಕೆ ಎರಡ್ ಸೈಟು ಬೇಕು, ಹೈ ಪೈ ಹುಡುಗ ಬೇಕು ಈ ಹುಡುಗರಿಗೆ. ಈ ಹುಡುಗರಿಗೆ ಈ ದಿಮಾಕ್ ಬಿಟ್ಟಾಕ್ರಿ, ಮದ್ವೆ ಆಗ್ರಿ, ಮದ್ವೆ ಆಗ್ರಿ, ಮದ್ವೆ ಆಗ್ರಿ.
ನಿಮ್ದು ದೊಡ್ಡದಣ ಏ ಮನ್ಸು.
ನಾನು ಯಾರ ದಾರಿಗೆ ಅಡ್ಡ ಬರೋದಿಲ್ಲ. ನನ್ ದಾರಿಗೆ ಯಾರು ಅಡ್ಡ ಬಂದ್ರೆ ಅಡ್ಡಡ್ಡ ಬಳಸೋರ್ಗೂ ಬಿಡೋದಿಲ್ಲ.
ಕನ್ನಡದಲ್ಲಿ ಮುಖ ನೋಡ್ಕೊಂಡಿದ್ಯಾ?
ಬಾರಲೇ ನೋಡೋಣ, ಬರ. ಈ ಗೀರ್ ದಾಟಿ ಬಾರ, ನಾನು ನೀನು ನೋಡೇ ಬಿಡೋಣ, ಬಾರಲೇ.
ಇಂಗ್ಲೀಷಾಗ ಏನ್ ಮಾತಾಡ್ತಿ? ಕನ್ನಡದಾಗ ಮಾತಾಡ.
ಏನ್ ಮಾಡೋದು, ಹಿಂಗ್ ಕತ್ತಿ ಹಿಂಗ್ ತಿರ್ಕೊಂಬಿಟ್ಟದಲ್ಲ.
ಸ್ವಲ್ಪ ಆಗ್ತಾ ಇಲ್ಲ, ತಳ್ಳನ್ ಬಂಡ್ರೆ ಗುರು, ಹಂಗೆ ಬಂಡ್ರೆ ಗುರು. ಯಾಕೋ ಹಳೆ ಗಾಡಿ ಇಲ್ಲ ಇದು, ಓದ್ತಾ ಇಲ್ಲ ಗಾಡಿ, ಮೂವ್ ಆಗ್ತಾ ಇಲ್ಲ. ತಳ್ಳನ್ ಬಂಡ್ರೆ ಹಿಂಗೆ.
ಆ ಸೂರ್ಪಣಕ್ಕೆ ನಿನ್ ಗೊತ್ತಾ, ಆ ರಾವಣ ಹೆಂಗ್ ಸತ್ತ, ಯಾರ್ಯಾರ್ಯಾರು ಹೆಂಗೆಂಗಿದ್ದಾರೆ, ಏನೇನಾದ್ರು. ನನ್ನ ಸಮ ಯಾರಿಲ್ಲ, ನನಗ್ಯಾರು ಹಂಗಿಲ್ಲ, ಕೊಟ್ಟ ಮಾತು ತಪ್ಪಲ್ಲ, ಆಗದೆಂಬ ಮಾತಿಲ್ಲ. ಎದುರಾಳಿಗೆ ಬಿರುಗಾಳಿಗೆ ಹಾರಾಟಕ್ಕೆ ಕೂಗಾಟಕ್ಕೆ ನಾನೆಂದು ಹಂಜೋದಿಲ್ಲ. ಆಹಾ.
कौन है ये लोग? कहां से आते हैं ये?
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ.